ಅವತ್ತು ಇದ್ದಂತಹ ಒಂದು ಪೊಸಿಷನ್ ಇರ್ಬೋದು, ನೀವು ಇವತ್ತು ಇಷ್ಟು ಸಿನಿಮಾಗಳನ್ನು ಮಾಡ್ತಿದ್ರಾ, ಇಷ್ಟು ಲೈನಪ್ಸ್ಗಳಾಗ್ತಿರುವಂಥದ್ದು, ಅದು ಒಂದು ರೀತಿ ತೃಪ್ತಿ ಇದೆಯಾ ಜೀವನದಲ್ಲಿ, ಅಥವಾ ಇಲ್ಲ ಇನ್ನಷ್ಟು ಮಾಡ್ಬೇಕು ನಾನು, ಇನ್ನು ನೆಕ್ಸ್ಟ್ ಟಾರ್ಗೆಟ್ ನಂದು ಇಲ್ಲಿಗಿದೆ ಅನ್ನೋ ಥರನ ಏನು ಟಾರ್ಗೆಟ್ ಇರ್ಬೋದು ನಿಮ್ಮದು?
The ultimate ಅನ್ನೋದು ನಾವು ಪದಗಳಲ್ಲಾಗಲಿ ಅಥವಾ ಬರವಣಿಗೆಯಲ್ಲಾಗಲಿ ನಾವು ಹೇಳೋಕ್ಕಾಗೋದು ಇಲ್ಲ, ಬರೆಯೋಕ್ಕಾಗೋದೂ ಇಲ್ಲ. ಅದು ಒಂದು ಹಂತ ಹೋದ್ಮೇಲೆ ಇನ್ನೂ ಅದಕ್ಕಿಂತ ದೊಡ್ಡ ಹಂತದ ಕನಸು ಇರ್ತದೆ, ಅದಕ್ಕಿಂತ ಮತ್ತೆ ಇನ್ನೂ ದೊಡ್ಡ ಹಂತದ ಕನಸುಗಳು ನಿಲ್ಲುವುದೇ ಇಲ್ಲ. ಫಸ್ಟ್ ಫಸ್ಟ್ ಅವಕಾಶಗಳು ಸಿಗಬೇಕು ಅನ್ನೋ ಅಂಥದ್ದು ಇರ್ತಿತ್ತು. ಅವಕಾಶ ಸಿಕ್ಕ ಮೇಲೆ ಪಿಕ್ಚರ್ ಚಲೋ ಆಗಬೇಕು ಅನ್ನೋದಿತ್ತು. ಚಲೋ ಆದಮೇಲೆ ಈ ಒಂದು ದೊಡ್ಡ ಸಕ್ಸಸ್ ಸಿಗಬೇಕು ಅನ್ನೋದು ಇರ್ತೈತಿ. ಹಾಗೆ ನಿರಂತರವಾಗಿರೋದ್ರಿಂದ ಟಾರ್ಗೆಟ್ ಹೆಂಗೆ ಹೇಳಲಿ, ಈಗ ಹೇಳಿದರೆ ಅದು ಭಾಳ ದೊಡ್ಡದು ಅನ್ಸ್ಬಿಡ್ತೈತಿ. ಮಾಡ್ಕೋತ ಹೋಗೋಣ ಪಿಕ್ಚರ್ನ. ಬಟ್ ಏನಂದರೆ ಇವಾಗೇನು ಅನ್ಸಿರುತ್ತಲ್ಲ ಅದಕ್ಕಿಂತ ಬೆಟ್ರ್ ಮಾಡ್ಕೋತ ಹೋಗ್ಬೇಕಷ್ಟೆ. ಸಿನಿಮಾದಲ್ಲಿ ಆಗೋ ಮಾಡೋ ಅಭಿನಯದಿಂದ ಹಿಡ್ಕೊಂಡು ಸಿನಿಮಾನ ಎಷ್ಟು ಜನ ಪ್ರೀತಿಸ್ತಾರೆ, ಇನ್ನೂ ಜಾಸ್ತಿ ಜನ ಪ್ರೀತಿಸೋ ಥರ ಸಿನಿಮಾಗಳು ಮಾಡ್ಕೋತ ಹೋಗ್ಬೇಕು. One after the other, one after the other.
ಅಪ್ಪ ಅಮ್ಮ ಹತ್ರ ಇನ್ನೂ ಬೈಸ್ಕೋತೀರಾ ಈಗಲೂ ಸ್ಟಾರ್ ಆದರೂ?
ಯಾವಾಗ್ಲೂ ಇದ್ದೇ ಇರ್ತಾವೆ, ಬಟ್ ಭಾಳ ಕಮ್ಮಿ ಆಗಿರ್ತಾವೆ ಅಷ್ಟೇ. ಅಂದರೆ ಈಗ ಅವರು ಬಯೋದ ಬಿಟ್ಬಿಟ್ಟಿರ್ತಾರೆ, ಅವಂಗ ತಿಳುವಳಿಕೆ ಐತಲ್ಲ ಅಂತಂತ ಅಂದ್ಕೊಂಡಿರ್ತಾರೆ. ಬಟ್ ಸಣ್ಣ ಪುಟ್ಟ ಸಣ್ಣ ಪುಟ್ಟದ್ದು ಇರ್ತಾವಲ್ಲ ಅವಾಗವಾಗ ಏನೋ ಒಂದು ಸಣ್ಣದಾಗಿ ಏನೋ ಈಗಲೂ ಅಪ್ಪ ಅಪ್ಪನ ಅಲ್ಲ, ಸೊ ಅವ್ರಿಗಿರೋ ಮೆಚುರಿಟಿನೇ ಬೇರೆ ಇರ್ತದೆ. ಯಾವುದೋ ಒಂದು ವಿಷಯದಾಗ ಏನೋ ಒಂದು ಎಷ್ಟು ಮಾತಾಡೋ ಮುಂದೆ ಬೈತಿರ್ತಾರೆ, ಈಗಲೂ ಬೈತಾರೆ.
ಸಿನಿಮಾದಲ್ಲಿ ಲವ್ ಇದೆ, ಯಾವತ್ತಾದ್ರೂ ಯಾರಿಗಾದ್ರೂ ಲವ್ ಅಡ್ವೈಸ್ ಮಾಡಿದ್ದೀರಾ?
ಅಡ್ವೈಸ್ ಏನೂ ಮಾಡೋಕೆ ಹೋಗಿಲ್ಲ, ಪಿಕ್ಚರ್ನಾಗ ಅಷ್ಟೇ ಮಾಡೋದು, ಹೊರಗೇನು ಏನು ಅಡ್ವೈಸ್ ಗಿಡ್ವೈಸ್ ಏನೂ ಇಲ್ಲ. ಬೆಟ್ಟಾಗಿ ಫ್ರೆಂಡ್ಸು ಒಂದಿಷ್ಟು ಜನ ಸಂಜೆ ಮುಂದೆ ಮ್ಯಾಗ ಕಾಲ್ ಮಾಡ್ತಾರೆ. ಅದು ಅಂಥ ಹಂತದಾಗ ಕಾಲ್ ಮಾಡಿದಾಗ ಸ್ವಲ್ಪ ತಡ್ಕೋಬೇಕು ಅವ್ರನ್ನ ಅಷ್ಟೇ, ಸಮಾಧಾನ ಮಾಡ್ಬೇಕು ಅಷ್ಟು ಬಿಟ್ರೆ.
ನಿಮಗೆ ಸಮಾಧಾನ ಮಾಡೋರು ಇದ್ರ?
ನಾನು ನಮಗೂ ಇದ್ದರು, ನಾನು ಅದನ್ನು ಫೇಸ್ನ ಕ್ರಾಸ್ ಮಾಡಿದ್ದೀನಿ. ಆಮೇಲೆ ಈಗಲೂ ಅವಾಗ ಅವಾಗ ಕ್ರಾಸ್ ಮಾಡ್ತಿರ್ತಾರೆ ಯಾರೋ ಗ್ಯಾಂಗ್ನಾಗ.
ಈಗ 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 ಈಗಿದ್ದಾರಾ?
ಇವಾಗಿಲ್ಲ, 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 ಇಲ್ಲ, ಅದಕ್ಕೆ ಟೈಮ್ ಮಾಡ್ಕೋಬೋದು, ಬಟ್ ಇಲ್ಲ ಅಷ್ಟೇ.
ಓಕೆ, ಈಗ ಟೈಮ್ ಇಲ್ಲ. ಓಕೆ, ಸಿನಿಮಾ ಟ್ರೈಲರ್ ತುಂಬ ಚೆನ್ನಾಗಿದೆ. ಯಾಕಂತ ಹೇಳಿದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಯಾವಾಗಲೂ ಡಾರ್ಕ್ ಮೋಡ್ ಸಿನಿಮಾಗಳನ್ನು ಇಷ್ಟಪಡೋವಂಥದ್ದು, ಜೊತೆಗೆ ಈ ರೀತಿ ಸಿನಿಮಾಗಳನ್ನ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದಾರೆ ಈಗ. ಅಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರ್ಬೋದು, ಸೆಂಟಿಮೆಂಟ್ ಇರ್ಬೋದು, ಪ್ರತಿಯೊಂದು ಸೀನ್ಸ್ ನಮಗೆ ಬೇಕು, ನಮಗೆ ಖುಷಿ ಕೊಡುವಂತಹ ಒಂದು ಸಿನಿಮಾ ಬೇಕು, ಕಂಟೆಂಟ್ ಅನ್ನೋದು ಅದು ಖಂಡಿತವಾಗ್ಲೂ ನೀವು ಕೊಡ್ತಾ ಇದ್ದೀರಾ ಈ ಸಿನಿಮಾದಲ್ಲಿ.
I think cinema ಅದೇ ಎಲ್ಲ ವಯೋಮಾನದವ್ರಿಗೂ ಇಷ್ಟ ಆಗೋ ಥರ ಐತಿ ಪಿಕ್ಚರು. ಏನಕ್ಕೆ ಅಂದರೆ ಅವರಿಗೆಲ್ಲ ಕನೆಕ್ಟ್ ಆಗುವಂಥ ಅಂಶಗಳಿದಾವೆ ಅಂತ. ಸೆನ್ಸ್ ಇದು ಒಂದು ಜರ್ನಿ ಇರೋದ್ರಿಂದ ಪಿಕ್ಚರ್ದು, ಆ ಜರ್ನಿಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಕನೆಕ್ಟ್ ಆಕೋತ ಹೋಗುತ್ತಾ ಅಂತ. ಸೊ let see, ನೋಡೋಣ ಏನಾಕೈತೆ ಅಂತ.
ಉತ್ತರ ಕರ್ನಾಟಕಕ್ಕೆ ನೀವು ಹೋಗಿ ಪ್ರಚಾರ ಮಾಡೋದು ಬೇಡ, ನಿಮ್ಮ ಹುಡುಗರೇ ಪ್ರಚಾರ ಮಾಡ್ತಾರೆ ಅಲ್ಲಿ. ಒಂದ್ ರೀತಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಾ ಅಲ್ಲಿ.
I am happy and I am proud about it. ಹಂಗೆ ಅವ್ರಿಗೆ ಕರೆದಾಗಲಿ, ಅವ್ರು ಖುಷಿಯಿಂದ ಬಂದು ಮಾತಾಡ್ದಾಗಲಿ, ನಮ್ಮ ಕಡೆಯಿಂದ ಹೀರೋಗಳು ಯಾರೂ ಇರಲಿಲ್ಲ ಅಂತಂದಾಗ ಅದೊಂದು ಸ್ವಲ್ಪ ಬೇರೆ ಥರ ಅನ್ಸುತ್ತೆ, ಎಮೋಷ್ನಲ್ ಅನ್ಸುತ್ತೆ. But at the same time ಅವ್ರು ಹಂಗಂದಾಗೆಲ್ಲನೂ ಖುಷಿ ಆಕೈತಿ. ಎಲ್ಲ ಭಾಗದಾಗಿಂದನೂ ಹೀರೋಗಳು ಇರಬೇಕು, ಎಲ್ಲ ಭಾಗದಿಂದ ಡೈರೆಕ್ಟರ್ಸ್ ಬರಬೇಕು, ಎಸ್ಪೆಷಲಿ ಡೈರೆಕ್ಟರ್ಸು, ಸೊ that ಅವರು ಆ ಸೊಗಡನ್ನ ತರ್ತಾರಲ್ಲ ಅಂತ, ಜನರಿಗೆ ತಲುಪಿಸ್ತಾರಲ್ಲ ಅಂತ. ಈಗ ಎಷ್ಟೊಂದು ನಮಗೆ ಗೊತ್ತಿರಲ್ಲ. ಈಗ ತೀರಾ ಇಂಟೀರಿಯರ್ ಆಫ್ ಚಾಮರಾಜನಗರ ಆಗಲಿ, ಅಥವಾ ಇಂಟೀರಿಯರ್ ಆಫ್ ಮಲೆನಾಡು ಆಗಲಿ, ಅಥವಾ ಕಂಪ್ಲೀಟ್ ಬಾರ್ಡರ್ಸ್ ಆಗಲಿ, ನಾವಿನ್ನೂ ಅಲ್ಲಿದು ಎಷ್ಟು ವೈವಿಧ್ಯತೆ ಐತೆ ಅದಿನ್ನೂ ನಾವು ನಮ್ಗೆ ನೋಡೋಕೆ ಸಿಕ್ಕಿಲ್ಲ. ಅದನ್ನು ಒಬ್ರಾದ್ಮೇಲೆ ಒಬ್ಬರು ಬರ್ತಾರೆ, ತೆಗಿತಾರೆ ಅಂತ ಹೋಪ್ಸ್.
ಬೈದು ಹೊಗಳೋ ಜನ ಅಂದ್ರೆ ನಮ್ಮ ಕಡೆಯವರೇ ಅನ್ಸುತ್ತೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳೋದಿಲ್ಲ ಅವರು, ಬೇರೆನೇ ಭಾಷೆ ಬಳಸಿ ಹೇಳ್ತಾರೆ. ಅದನ್ನ ನೀವು ತುಂಬಾ ಚೆನ್ನಾಗಿ ಸ್ವೀಕರಿಸ್ತೀರ. ಬಟ್ ಈ ಕಡೆ ಇರೋ ಸ್ಟಾರ್ಸ್ ಏನಾದರೂ ಅದನ್ನ ಸ್ವೀಕರಿಸೋ ಲೆವೆಲ್.
ಅದು ಇವಾಗ ಇವಾಗ ಎಲ್ಲರಿಗೂ ಅಭ್ಯಾಸ ಆಗತೈತಿ. ಅಂದ್ರೆ ಪ್ರಾಣೇಶ್ವರ ಸ್ಟೇಜ್ ಮ್ಯಾಗ ಹೇಳಿ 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 ಅಭ್ಯಾಸ ಮಾಡ್ತಾರೆ ಸ್ವಲ್ಪ ಅದನ್ನ. ಅದು ಮಂದಿ ಬೈದಿರಲಿ, ನಾವು ಅಪ್ಪರೇ ಜಗ್ಗದು ಶುರುನೇ ಅಲ್ಲಿಂದ ಶುರು ಆಕೈತಿ. ನಾವು ಪಿಕ್ಚರ್ ನೋಡಿದಾಗ ರಪ್ಪ ಅಂತ ಬಂದ್ಬಿಡ್ತೈತೆ ಅದು. ಒಂದೊಂದು ಸೊಳ ಮಕ್ಳು ಬಾರಿ ಮಾಡ್ರಲ್ಲ ಅಂತಂದು.
ನೀವು ಡೈರೆಕ್ಟಾಗಿ ಯಾರಾದ್ರೂ ಬಂದು ಹೇಳಿದಾರ? ಹೇಳಿರ್ತಾರೆ.
ಡೈರೆಕ್ಟಲ್ಲ ಆ್ಯಕ್ಚುಲಿ ಈ ಶೂಟಿಂಗ್ ಮಾಡತ್ತಿದ್ವಿ, ಗಡ ಹತ್ರ, ಗಜೇಂದ್ರಗಡ ಹತ್ರ ಶೂಟಿಂಗ್ ಮಾಡತ್ತಿದ್ವಿ. ಆಮೇಲೆ ಬಾದಾಮಿ ಹತ್ರ ಶೂಟಿಂಗ್ ಮಾಡಬೇಕಿತ್ತು. ಆನ್ the way ಹೋಗೋ ಮುಂದೆ ಒಂದು ಸೂರ್ಯಪ್ಪನ ಚೆಂಡು ಹಾಕಿದ್ರು, ಗೊತ್ತಿಲ್ಲ ನನ್ನ ಇಮೇಜ್ ಬರತ್ತಿಲ್ಲ. ರೋಡ್ನ ಬರತ್ತೀವಿ, ಲಂಬಾಣಿ ಹೆಣ್ಮಕ್ಳು ಒಂದು ದೊಡ್ಡ ಟ್ರೂಪ್ ಹೊಂಟಿತ್ತು, ಅವ್ರ ಜೊತೆಗೆ ಒಂದು ಶಾರ್ಟ್ ತೊಗೊಳಮ್ಮ ಅಂತ ಅಂದ್ಕೊಂಡು ಅಲ್ಲೇ ಒಬ್ಬ ಬಂದು ಫಸ್ಟು ಹಾಯ್ ಸರ್, ನಮಸ್ಕಾರ ಸರ್, ಆರಾಮಿದ್ದೀರಿ ಸರ್ ಅಂತಂದು ಫೋಟೋ ತೊಗೊಂಡು ಅಲ್ಲಿ ಹೋದ. ವಾಪಸ್ ಬಂದು ಇನ್ನೊಬ್ಬ ನಮ್ಮ ಊರವ ನಮ್ಮ ಫ್ರೆಂಡ್ ಬಂದಿದ್ದ, ಅವ್ನು ಬಂದ್ಬಿಟ್ಟು, ಏ ಇನ್ನೂ ಎಷ್ಟು ದಿವ್ಸ ಶೂಟಿಂಗ್ ಮಾಡ್ತಿರಲ್ಲ ಇಲ್ಲಿ ಅಂತಂತಂದು. ಏ ನೋಡ್ಬೇಕಲೇ, ಇನ್ನೊಂದು 2-3 ದಿವ್ಸ ಆಕೈತಿಲ್ಲೇ, ಅದಾದಮೇಲೆ ಬರ್ತೀನಿ ಊರ ಕಡೆ ಅಂತಂದು. ಅವ್ನು ಕೇಳ್ಸೈತೆ ಅದು, ಅವ್ನು ಕೇಳೋಣ ಯಾವ ಊರವ್ರು ಅಂತ, ಇಲ್ಲೇ ಯಾವ ಸುಳ ಮಗ ಇಲ್ಲೇ ಇಳ್ಕ ಅಂತಲೇ ಅಂತಂದು.
ಓಕೆ.
ಅಂತ ಜೋರಾಗಿ ಜೋರಾಗಿ ಅದು. ನಾನು ಹಿಂಗೆ ತರ, ಸರ ಇಲ್ಲೇ ಇಳ್ಕಲ್ಲರಿ ನೀವು ಅಂತ ಪಟ್ಟಂತ ಹಿಂಗೆ ಚೇಂಜ್ ಆಯ್ತು. ಸೊ ಅದು ವೆರಿ ಕಾಮನ್.
ಒಂದು ಇನ್ನೋಸೆನ್ಸ್ ಅವ್ರದ್ದಲ್ವಾ?
ಆಮೇಲೆ ಅದು ಮಾತಾಡಿ ಮಾತಾಡಿ ಭಾಳ ಕಾಮನ್ ಆಗೈತೆ. ಆಮೇಲೆ ಯಾರೂ ಬೈಬೇಕನ್ನೋ ಇಂಟೆನ್ಷನ್ದಾಗ ಅಂದ್ ಬೈಯೋದಿಲ್ಲಲ್ಲ. ಸೊ ಹಿಂಗಾಗಿ ಅದೇ.
ಆ್ಯಂಡ್ ಫ್ಲೋನಲ್ಲಿ ಬಂದ್ಬಿಡು ಪ್ರೀತಿ ಅದು. ಓಕೆ, ಆಲ್ the best ನಿಮ್ಮ ಸಿನಿಮಾಗೆ. ಇನ್ನಷ್ಟು ಝಲಕ್ಗಳನ್ನು ಆಗಾಗ ಬಿಡ್ತಾ ಇರಿ. ಈಗ ಹೆಂಗೋ ಟ್ರೈಲರ್ ಬಿಟ್ಟಿದ್ದೀರಾ, ಸಾಂಗ್ ಬಿಟ್ಟಿದ್ದೀರಾ, ನೆಕ್ಸ್ಟ್ ಏನು ಬಿಡ್ತೀರಾ?
ಸಿನಿಮಾನೇ ಇವಾಗ
ಪ್ರೇಮಿಗಳ ದಿನಕ್ಕೆ ಏನಾದರೂ ಬಿಡ್ತೀರಾ?
ಈಗ ಜನವರಿ 31ಕ್ಕೆ ಸಿನಿಮಾನೇ ರಿಲೀಸು. ಈ ಸಿನಿಮಾ ರಿಲೀಸ್ಗೂ ಬಿಫೋರ್ ಒಂದು ಸಾಂಗ್ ಬರ್ತೈತೆ ಕ್ಲೈಮ್ಯಾಕ್ಸ್ನಾಗ. ಅದು ಒಬ್ಬರು ನಮ್ಮ ಮಯೂರೇಶ್ ಅಂತ ಮ್ಯೂಸಿಕ್ ಡೈರೆಕ್ಟರ್ ಮುಂಬೈ ಅವರು, ಅವ್ರ ಸ್ನೇಹಿತರೊಬ್ರು ಇದ್ದಾರೆ, ಅವ್ರು ಹಾಡ್ಯಾರ ಅದನ್ನ. ಅದು ಒಂದು ಹಾಡು ಇಂಗ್ಲೀಷ್ನಾಗ ಐತೆ. ಅದು ನನಗೆ ಎಂಟೈರ್ ಆಲ್ಬಮ್ ಇಷ್ಟ, ಬಟ್ ಆ ಸಾಂಗ್ನ ಭಾಳ ಸರಿ ಕೇಳೀನಿ.
ಕೇಳಿದ್ದೀರಾ ಇಂಗ್ಲೀಷ್ ಹಾಡು?
ಆ ಸಾಂಗ್ನ ಭಾಳ ಭಾಳ ಸರಿ ಕೇಳಿದ್ದೀನಿ. Because ಆ ಪೋರ್ಷನ್ ಶೂಟ್ ಮಾಡ್ಬೇಕಾದ್ರೆ ಆ ಹಾಡು ಕೇಳಿದಾಗೆಲ್ಲ ಆ ಫೀಲ್ ಕೊಡೋದು, ಆ ಶೂಟಿಂಗ್ ಮಾಡೋವಂಥ ಸಂದರ್ಭಗಳದ್ದು ಫೀಲ್ ಕೊಡೋದು. ಸೊ ಹಾಡ್ಕೊ ಇದು ಕೇಳ್ಕೊಂಡಿರ್ತೀವಿ.
ಒಂದೆರಡು ಲೈನ್ಸ್
ಏ ನನಗೆ ಬರೋದೇ ಇಲ್ಲ, ನನಗೆ ಬರೋದೇ ಇಲ್ಲ. ನೀವು ಈ ಹಾಂ ಕೇಳೋದಷ್ಟೇ, ಲೂಪ್ ಆನ್ ಮಾಡ್ಕೊಂಡು ಕೇಳ್ಕೋತಾರೆ ಅಷ್ಟೆ.
ಸುಮ್ಮನೆ ಕೇಳೋದಾ? Okay, all the best, all the best sir ನಿಮ್ಮ ಸಿನಿಮಾಗೆ.
Thank you, thank you, thank you.
ಅದೆಷ್ಟು ನಟ naveen shankar ಅವರ ಮಾತಾಗಿತ್ತು. ಕ್ಯಾಮ್ರಾಮನ್ ಅಜಯ್ ಜೊತೆ Keerthi Bachal, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.